ಹೇ ಗುರೋ ಹೇ ಗುರೋ, ಆನಂದ ರಸ ಭೋಗಿ ಗುರೋ, ಭಕ್ತರ ಭಾಗ್ಯದ ಕಲ್ಪತರು, ನಿಜ ಶರಣಾಗತ ಮನದೊಳು ನಲಿಯುತ ಸ್ವಾನಂದಾಮೃತ ಸವಿವ ಗುರೋ, ಸ್ವಾನಂದಾಮೃತ ಸವಿವ ಗುರೋ, ಭಕ್ತರ ಬಾಳಿನ ಕಲ್ಪತರು, ಭಕ್ತರ ಬಾಳಿನ ಕಲ್ಪತರು. ಸ್ವಾನಂದದ ಗುರುಸ್ಮರಣೆಯೊಂದಿಗೆ ಎಲ್ಲರಿಗೂ ನಮಸ್ಕಾರ. ಸಾಗರ ಭಾಗದ ಕಡೆ ಶ್ರೀಧರರ ಸಂಚಾರದ ವಿಷಯವನ್ನು ನೋಡ್ತಾ ಇದ್ವಿ. ಕಾನ್ಲೆ ಛತ್ರ ಸಾಗರದಿಂದ ಕಾನ್ಲೆ ಊರನ್ನು ಸೇರಿದ ಶ್ರೀಧರರು ಮೂರ್ನಾಲ್ಕು ತಿಂಗಳು ಶ್ರೀ ವೆಂಕಟಗಿರಿಯಪ್ಪನವರ ಮನೆಯಲ್ಲಿ ತಂಗಿರ್ತಾರೆ. ಆ ವೆಂಕಟಗಿರಿಯಪ್ಪನವರು ಹಾಗೂ ಅವರ ಮನೆಯವರೆಲ್ಲರೂ ಕೂಡ ಅತ್ಯಂತ ಭಾಗ್ಯಶಾಲಿಗಳು. ಇಂತಹ ಯೋಗಿ, ಜ್ಞಾನಿ, ವಿರಾಗಿ ಈ ಸಿದ್ಧಪುರುಷರ ಸಾನ್ನಿಧ್ಯ ಮೂರ್ನಾಲ್ಕು ತಿಂಗಳವರೆಗೆ ಆ ಮನೆಯವರಿಗೆ ಅವಿರತವಾಗಿ ದೊರಕಿತ್ತು. ಇವರೆಲ್ಲರ ಭಾಗ್ಯದ ಬಾಗಿಲು ತೆರೆದಿತ್ತು. ನಿತ್ಯದಲ್ಲಿನ ಶ್ರೀಧರರ ಜೊತೆಗಿನ ಸತ್ಸಂಗ ಈ ವೆಂಕಟಗಿರಿಯಪ್ಪನವರ ಬಾಳಿನಲ್ಲಿ ಮತ್ತೆ ಹೊಸ ಭಾಗ್ಯವನ್ನೇ ಪಲ್ಲವಿಸಿತ್ತು. ಮುಂದೆ ಈ ವೆಂಕಟಗಿರಿಯಪ್ಪನವರಿಗೆ ಇನ್ನೊಂದು ಮದುವೆಯಾಗಿ ಗುರು ಅನುಗ್ರಹದಿಂದ ಅವರು ಇಬ್ಬರು ಪುತ್ರ ರತ್ನರನ್ನು ಪಡೀತಾರೆ. ಈ ಎರಡು ಗಂಡು ಮಕ್ಕಳಲ್ಲಿ ದೊಡ್ಡವನಿಗೆ ಶ್ರೀಧರ ಮತ್ತು ಚಿಕ್ಕವನಿಗೆ ದತ್ತಾತ್ರೇಯ ಅಂತಲೇ ಈ ವೆಂಕಟಗಿರಿಯಪ್ಪನವರು ಹೆಸರಿಡ್ತಾರೆ. ಈ ವೆಂಕಟಗಿರಿಯಪ್ಪನವರ ಹಿರಿಯ ಮಗನೇ ಈಗ ಕೆ ವಿ ಶ್ರೀಧರ್ರಾವ್ ಅಂತ ಈಗಿನ ವರದಪುರದ ಶ್ರೀ ಶ್ರೀಧರಾಶ್ರಮದ ಕಾರ್ಯದರ್ಶಿಗಳಾಗಿ ಬಹುನಿಷ್ಠೆಯಿಂದ ಗುರು ಸೇವೆಯನ್ನು ನಿರ್ವಹಿಸುತ್ತಾ ಇದ್ದಾರೆ. ಹಾಗೆ ಈ ದತ್ತಾತ್ರೇಯರಾವ್ ಕೂಡ ಗುರುವಿನಲ್ಲಿ ಬಹಳ ನಿಷ್ಠೆಯುಳ್ಳ ಗುರುಸೇವಾ ತತ್ಪರರು. ಇದೆಲ್ಲವೂ ಶ್ರೀ ವೆಂಕಟಗಿರಿಯಪ್ಪನವರ ಗುರುನಿಷ್ಠೆ, ಶ್ರದ್ಧಾಭಕ್ತಿಯ ಗುರುಸೇವೆಯಿಂದ ಲಭಿಸಿದ ಸೌಭಾಗ್ಯದಾಯಕ ಫಲಿತಾಂಶಗಳು ಅನ್ನೋದನ್ನು ನಾವು ಇಲ್ಲಿ ತಿಳಿಯಬಹುದು. ನಮ್ಮಲ್ಲೊಂದು ಮಾತಿದೆ ಅಲ್ವಾ, ಹಿರಿಯರು ಮಾಡಿದ ಪುಣ್ಯ ಕಿರಿಯರನ್ನು ಕಾಪಾಡ್ತದೆ ಅಂತ. ಅದೇ ರೀತಿ ಆ ಮನೆಯ ಹಿರಿಯ ಮಾಡಿದಂತಹ ಒಂದು ಪುಣ್ಯದ ಕಾರ್ಯ ಅವರ ಜೀವನದಲ್ಲಿ, ಮಕ್ಕಳ ಜೀವನದಲ್ಲಿ, ಮನೆಯವರ ಜೀವನದಲ್ಲೆಲ್ಲ ಬಹುಮುಖ್ಯ ಪಾತ್ರವನ್ನು ವಹಿಸಿತ್ತು. ಈ ಗುರುಸೇವಾ ಲಾಭದ ಯೋಗ ಭಾಗ್ಯ ಇಷ್ಟಕ್ಕೆ ನಿಲ್ಲಲಿಲ್ಲ.
ಈ ವೆಂಕಟಗಿರಿಯವರ ಅಣ್ಣನ ಮಗ ಶ್ರೀ ಶಂಕರನಾರಾಯಣರಾವ್ ಇವರು ಶ್ರೀಧರರು ಕಾನ್ಲೆಯಲ್ಲಿರುವಾಗ ಈ ವೆಂಕಟಗಿರಿಯಪ್ಪನವರ ಮನೆಯಲ್ಲೇ ಶಿಕ್ಷಣಕ್ಕಾಗಿ ಉಳ್ಕೊಂಡಿರ್ತಾರೆ. ಶ್ರೀಧರರ ಸಾನ್ನಿಧ್ಯವನ್ನು ಯೋಗಾಯೋಗದಿಂದ ಪಡೆದುಕೊಂಡಂಥ ಈ ಶಂಕರನಾರಾಯಣರಾವ್ ಅವರು ಮುಂದೆ ತಮ್ಮ ಜೀವಿತದ ಕೊನೆಯವರೆಗೂ ವರದಪುರದ ಶ್ರೀ ಶ್ರೀಧರಾಶ್ರಮದಲ್ಲಿ ಆ ಮಹಾಮಂಡಲದ ಅಧ್ಯಕ್ಷರಾಗಿ ಸೇವಾ ತತ್ಪರರಾಗಿದ್ದರು. ಹಾಗೆಯೇ ಆ ವೆಂಕಟಗಿರಿಯವರ ಮನೆಯಲ್ಲಿ ಉಳಿದಿದ್ದಂತಹ ಜಿಜ್ಞಾಸು ಮುಟುಗುಪ್ಪೆ ಗಣಪತಿ ಅನ್ನುವರು, ಮುಂದೆ ಇವರು ಗಣಪತಿ ಮಾಸ್ತರ್ ಅಂತ ಗುರುತಿಸಲ್ಪಡ್ತಾರೆ. ಈ ಗಣಪತಿಯವರು ಮತ್ತು ಇವರ ಜೊತೆಗೆ ಆ ಮನೆಯಲ್ಲಿದ್ದ ಇನ್ನೊಬ್ಬರಾದ ಕುಗ್ವೆ ನಾರಾಯಣಪ್ಪ ಎನ್ನುವವರು ಈ ಗುರು ಸೇವೆ, ಗುರು ಸನ್ನಿಧಿಯ ಫಲವಾಗಿ ಮುಂದೆ ಜೀವನ ಪರ್ಯಂತ ಶ್ರೀ ಶ್ರೀಧರರ ಸೇವೆಯನ್ನು ಮಾಡ್ತಾ ಮಾಡ್ತಾ ಜೀವನದುದ್ದಕ್ಕೂ ಆ ಕರುಣಾಮೂರ್ತಿಯ ಅವ್ಯಾಜ ಪ್ರೇಮವನ್ನು ಅನುಭವಿಸಿ ಆನಂದಿಸಿ ಆ ಗುರುಚರಣದಲ್ಲೇ ಕೊನೆಗೆ ಲೀನರಾಗ್ತಾರೆ. ಅಂದು ಶ್ರೀಧರರಿಗೆ ಆಶ್ರಯ ಕೊಟ್ಟ ಕಾನ್ಲೆ ಛತ್ರದ ಸಾಹುಕಾರರು ತಾನೇ ಶ್ರೀಧರರನ್ನು ತನ್ನ ಮನೆಗೆ ಕರೆದೊಯ್ದು ಶ್ರೀ ಗುರುಪಾದವನ್ನು ಆಶ್ರಯಿಸಿ ಹೃತ್ಪೂರ್ವಕವಾಗಿ ಅವರ ಸೇವೆ ಮಾಡಿ ಎಣೆಯಿಲ್ಲದ ಭಾಗ್ಯವನ್ನು ಪಡೆದುಕೊಂಡು ತನ್ನ ಬಾಳಿನಲ್ಲಿ ಶಾಂತಿ ನೆಮ್ಮದಿಯನ್ನು ಗಳಿಸಿಕೊಂಡರು. ಇಷ್ಟಲ್ಲದೆ ತಮ್ಮ ಮನೆಯ ಇತರ ಸದಸ್ಯರಿಗೂ ಹಾಗೂ ಅಲ್ಲಿ ಉಳಿದುಕೊಂಡ ಹುಡುಗರ ಜೀವನವನ್ನೂ ಕೂಡ ಈ ಗುರು ಸೇವಾ ಲಾಭವನ್ನು ದೊರಕಿಸಿಕೊಡುವ ಮೂಲಕ ಸಾಫಲ್ಯಗೊಳಿಸಿದ ಮಹನೀಯರು ಈ ವೆಂಕಟಗಿರಿಯಪ್ಪನವರು. ಇಷ್ಟೇ ಅಲ್ಲ, ಶ್ರೀಧರರು ಬೆಚ್ಚಗಿರಲಿ ಅಂತ ಆ ಕಾನ್ಲೆ ಛತ್ರದಲ್ಲಿ ಶ್ರೀಧರರು ಇರುವಾಗ ಶಾಲನ್ನು ತರಿಸಿಕೊಟ್ಟಿದ್ರಲ್ಲ, ಈ ಕರುಣಾಮಯಿ ಶ್ರೀಧರರು ಅದನ್ನು ಪ್ರಸಾದ ರೂಪದಲ್ಲಿ ಈ ವೆಂಕಟಗಿರಿಯಪ್ಪನವರಿಗೆ ಅನುಗ್ರಹಿಸಿ ಹಿಂದಿರುಗಿ ಕೊಟ್ಟಿದ್ರಲ್ಲ, ಅದು ವೆಂಕಟಗಿರಿಯಪ್ಪನವರನ್ನೊಂದೇ ಅಲ್ಲ, ಅವರ ಇಡೀ ಮನೆಯವರ ಬಾಳನ್ನೆಲ್ಲ ತನ್ನ ಅನುಗ್ರಹದಿಂದ ಬೆಚ್ಚಗಿಟ್ಟು ಬೆಳಗಿ ಈ ಗುರು ಕಾಪಾಡಿದರು. ಈ ಗುರುಸಂಗ, ಸಾನ್ನಿಧ್ಯ, ಸೇವೆ, ಶ್ರದ್ಧೆ, ನಿಷ್ಠೆ ಇದೆಲ್ಲ ಒಬ್ಬ ಮನುಷ್ಯನನ್ನು ಯಾವ ಎತ್ತರಕ್ಕೆ ಕೊಂಡೊಯ್ಯಬಹುದು ಅನ್ನೋದಕ್ಕೆ ಈ ವೆಂಕಟಗಿರಿಯವರ ಕುಟುಂಬವೇ ಒಂದು ಬಹುದೊಡ್ಡ ಉದಾಹರಣೆಯಾಗಿ ನಿಲ್ತದೆ. ಇಷ್ಟೆಲ್ಲ ವ್ಯವಸ್ಥೆಗಳ ನಡುವೆ ಶ್ರೀಧರರು ಮೂರ್ನಾಲ್ಕು ತಿಂಗಳು ಈ ಕಾನ್ಲೆ ಸಾಹುಕಾರರ ಮನೆಯಲ್ಲಿ ನೆಲೆಸಿರ್ತಾರೆ. ಆಗ ಅವರ ದೇಹಾರೋಗ್ಯದಲ್ಲಿ ಸುಧಾರಣೆ ಆಗಿರುತ್ತೆ. ಹಾಗಾಗಿ ಈ ಪರಿವ್ರಾಟ್ ಸಾಧುಗಳು ವೆಂಕಟಗಿರಿಯಪ್ಪನವರಲ್ಲಿ ಒಂದೆರಡು ಸಲ ತಾನು ಇನ್ನು ಮುಂದಕ್ಕೆ ತಪಸ್ಸಿಗೆ ಹೋಗೋ ಮಾತಾಡ್ತಾರೆ. ಆದರೆ ಈ ವೆಂಕಟಗಿರಿಯಪ್ಪನವರು ಈಗೇನು ಅವಸರ, ನಿಮ್ಮ ಏಕಾಂತಕ್ಕೆ ನಿಮ್ಮ ತಪಸ್ಸಿಗೆ ಇಲ್ಲೆಲ್ಲ ವ್ಯವಸ್ಥೆ ಇದೆಯಲ್ಲ, ಇನ್ನೊಂದು ಸ್ವಲ್ಪ ದಿವಸ ಇಲ್ಲೇ ಉಳ್ಕೊಂಡು ಸುಧಾರಿಸ್ಕೊಂಡು ಆಮೇಲೆ ಹೋಗುವಿರಂತೆ ಅಂತ ಹೇಳ್ತಾರೆ.
ನಿಜವಾಗಿ ಈ ರೀತಿ ವಿರಕ್ತ ಸಾಧುಗಳು ಒಂದೆಡೆಯಲ್ಲಿ ಬಹಳ ಕಾಲ ನಿಲ್ಲೋದಿಲ್ಲ. ಹಾಗಾಗಿಯೇ ಅವರನ್ನು ಪರಿವ್ರಾಟ್ ಅಂದರೆ ನಿರಂತರ ಸಂಚರಿಸುವವರು ಅಂತ ಕರೆಯುವಂಥದ್ದು. ಎಷ್ಟೇ ವ್ಯವಸ್ಥೆ ಇರಲಿ, ಎಷ್ಟೇ ಸೇವೆ ನಡೀಲಿ, ಆ ಸುಖ ಜೀವನಕ್ಕೆ ಇವರೆಂದೂ ಮನಸೋಲೋದೇ ಇಲ್ಲ. ಇವರನ್ನು ಅಪರಿಗ್ರಹಿಗಳು ಅಂತ ಅದಕ್ಕೆ ಕರೀತಾರೆ. ಆ ಹೊತ್ತಿಗೆ ಪ್ರಾಕೃತಿಕವಾಗಿ ಅವರಿಗೇನು ದೊರೀತದೋ ಅದರನ್ನು ತಿಂತ ಗಿರಿ ಗಹ್ವರಗಳಲ್ಲಿ ಪ್ರಕೃತಿಯ ಸಹಜ ಮೌನದ ಮಡಿಲಲ್ಲಿ ತಮ್ಮ ದೇಹಾತ್ಮ ಭಾವವನ್ನೇ ಧ್ಯಾನದ ಮೂಲಕ ಅಳಿದು ಆ ಚೈತನ್ಯದಲ್ಲಿ ಲೀನವಾಗುವ ಸಹಜಾಕರ್ಷಣೆ ಈ ಸಾಧು ಸಂತರಿಗೆ ಸ್ವಭಾವವಾಗಿರುತ್ತೆ. ಈಗಿನ ಕಾಲದಲ್ಲಂತೂ ಇಂತಹ ಸಾಧು ಸಂತರು ಕಾಣೋದೇ ದುರ್ಲಭ. ಇಂಥ ಪರಿವ್ರಾಡ್ ಹೃದಯಿಯಾದ ಶ್ರೀ ಶ್ರೀಧರರು ಒಂದು ದಿವಸ ಬೆಳಿಗ್ಗೆ ಮೂರು ಗಂಟೆಯ ವೇಳೆಗೆ ಆ ಸಹೃದಯಿ ಸಜ್ಜನರಾದ ಕಾನ್ಲೆ ಸಾಹುಕಾರರ ಮನೆಯನ್ನು ಬಿಟ್ಟು ತಪಸ್ಸಿಗಾಗಿ ಮುನ್ನಡೀತಾರೆ. ಹೋಗುವಾಗ ಆ ಮನೆಯಲ್ಲಿ ಒಬ್ಬರನ್ನು ಎಬ್ಬಿಸಿ ಅವರಿಗೆ ತಾನು ತಪಸ್ಸಿಗೆ ಹೋಗುವ ಈ ವಿಷಯವನ್ನು ತಿಳಿಸಿ, ನಾನು ಕಾನ್ಲೆ ವೆಂಕಟಗಿರಿಯವರಿಗೆ ಈ ವಿಷಯವನ್ನು ಮೊದಲೇ ಸೂಚನೆ ಕೊಟ್ಟಿದ್ದೇನೆ, ಹಾಗಾಗಿ ಆ ಮನೆಯ ಎಲ್ಲರಿಗೂ ಹಾಗೂ ವೆಂಕಟಗಿರಿಯವರಿಗೂ ನನ್ನ ಆಶೀರ್ವಾದವಿದೆ ಅಂತ ಹೃತ್ಪೂರ್ವಕ ಭಾವದಲ್ಲಿ ಎರಡೂ ಕೈ ಎತ್ತಿ ಅನುಗ್ರಹಿಸಿ ಹೊಸನಗರ ಮಾರ್ಗವಾಗಿ ಕೊಲ್ಲೂರಿನ ಕೊಡಚಾದ್ರಿಯ ಬೆಟ್ಟದೆಡೆಗೆ ತನ್ನ ನಡಿಗೆಯ ಗತಿಯನ್ನು ವೇಗವಾಗಿಸ್ತಾರೆ. ಲೋಕ ಕಾರುಣ್ಯವೇ ಮೂರ್ತಿವೆತ್ತಂತಿದ್ದ ಶ್ರೀಧರರು ಈ ದಾರಿಯಲ್ಲಿ ಈಗ ವೇಗವಾಗಿ ಮುಂದೆ ಮುಂದೆ ಪ್ರಯಾಣ ಬೆಳೆಸ್ತಾರೆ. ಈ ರೀತಿ ಕಾಲ್ನಡಿಗೆಯಲ್ಲಿ ಹೊರಟ ಶ್ರೀಧರರು ಹಾಗೇ ನಡೀತಾ ನಡೀತಾ ಹೊಸನಗರವನ್ನು ಪ್ರವೇಶಿಸ್ತಾರೆ. ಅಲ್ಲೊಂದು ಮನೆಯಲ್ಲಿ ಭಕ್ತಿಪೂರ್ವಕವಾಗಿ ಸಮರ್ಪಿಸಿದ ಆ ಭೋಜನವನ್ನು ಅವರು ಸ್ವೀಕಾರ ಮಾಡಿ ಮುಂದೆ ಹೊರಟು ವನಸಿರಿಯ ಸೊಬಗಿನಿಂದ ಕಂಗೊಳಿಸುತ್ತಿದ್ದ ಪ್ರಕೃತಿ ಮಾತೆ ಕರುಣಿಸಿದ್ದ ಆ ಹಿತಕರ ವಾತಾವರಣದಿಂದ ತುಂಬ ಸಂತೋಷಗೊಂಡು ಉಲ್ಲಸಿತರಾಗಿ ಮಾರ್ಗ ಮಧ್ಯದಲ್ಲಿ ಸಿಕ್ಕಿದ ಒಂದು ಮಠಕ್ಕೆ ತಲುಪ್ತಾರೆ. ಅದೇ ಸಂಪೆಕಟ್ಟೆ ಮಠ. ಅದಕ್ಕೆ ಕೃಷ್ಣಾನಂದ ಮಠ ಅಂತಲೂ ಕರೀತಾರೆ. ಈ ಸಂಪೆಕಟ್ಟೆ ಅನ್ನುವಂಥ ಊರಿನಲ್ಲಿ ಆ ಮಠ ಇದ್ದುದರಿಂದ ಇದಕ್ಕೆ ಸಂಪೆಕಟ್ಟೆ ಮಠ ಅಂತಲೇ ಹೆಸರು. ಹಾಗೆ ಮುಂದೇನಾಯಿತು ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ. ಹೇ ಗುರೋ ಹೇ ಗುರೋ ಆನಂದ ರಸ ಭೋಗಿ ಗುರೋ, ಭಕ್ತರ ಭಾಗ್ಯದ ಕಲ್ಪತರು, ನಿಜ ಶರಣಾಗತ ಮನದೊಳು ನಲಿಯುತ ಸ್ವಾನಂದಾಮೃತ ಸವಿವ ಗುರೋ, Swanandaamrita ಸವಿವ ಗುರೋ, ಭಕ್ತರ ಬಾಳಿನ ಕಲ್ಪತರು, ಭಕ್ತರ ಬಾಳಿನ ಕಲ್ಪತರು.